ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಗುಂಪು ಗುಂಪಾಗಿ ನಿಂತ ಮಂಗಳಮುಖಿಯರು, ಕಳಚಿದ ಬದುಕಿನ ಕೊಂಡಿ, ಅಳಿಸಿದ ಅರಿಶಿನ ಕುಂಕುಮ, ನಿಂತ ಬದುಕಿನ ಯಾತ್ರೆ. ಅದು ಮಧ್ಯರಾತ್ರಿ ಕಾರ್ಗತ್ತಲು. ಹಾಗಂತ ಕತ್ತಲು ಅವರಿಗೇನು ಹೊಸತು ಅಲ್ಲ. ಕತ್ತಲು ಬೆಳಕಿನಾಟದಲ್ಲಿ ಬದುಕೆ ಕಳೆದವರಿಗೆ ಕತ್ತಲೆ ಯಾವ ಮಹಾ. ತಮಗೆ ತಾವೇ ಪ್ರತ್ಯೇಕ ಅಂತಕ್ರಿಯೆ ಮಾಡಿಕೊಳ್ಳುವ ವಿಧಾನ ಪ್ರಶ್ನೆ ಏನು ಗೊತ್ತಾ? ಏಕೆ ಮಧ್ಯರಾತ್ರಿ ಬೆಳಕಿಲ್ಲದ ಕತ್ತಲು? ಅದು ಕೇವಲ ಒಂದು ಆಚರಣೆ ಅಲ್ಲ, ಅದರ ಹಿಂದೆ ಶತಮಾನಗಳ ನೋವು, ಸಮಾಜದ ತಿರಸ್ಕಾರ, ಮತ್ತೊಂದೆಡೆ ಪೌರಾಣಿಕ ಕತೆಗೂ ಸೇರಿದ ಆಳವಾದ ಕತೆಗಳ ಹಂದರ. ಮಂಗಳಮುಖಿ ಅಂದ್ರೇನು? ದೈಹಿಕ ಪರಿವರ್ತನೆ ಏನು? ಹೇಗೆ ಬದಲಾಗುವುದು ಜೀವನ ಕ್ರಮ? ಮಂಗಳಮುಖಿ ಅಂದರೆ ನಿಮ್ಮ ಕಣ್ಣು ಮುಂದೆ ರಸ್ತೆಯಲ್ಲೋ ವೃತ್ತದಲ್ಲೋ ಚಪ್ಪಾಳೆ ತಟ್ಟಿ ಬೇಡುವ ದೃಶ್ಯ ಕಣ್ಣು ಮುಂದೆ ಬಂದರೆ ಅದಷ್ಟೇ ಅವರ ಬದುಕಲ್ಲ ರೀ. ದೊಡ್ಡ ಸ್ಥಾನಕ್ಕೇರಿದವರಿದ್ದಾರೆ, ಪದ್ಮ ಪ್ರಶಸ್ತಿ ಪಡೆದ ಮಂಗಳಮುಖಿ ಇದ್ದಾರೆ, ಅಭಿನಯಕ್ಕೆ ಎರಡೆರಡು ಪ್ರಶಸ್ತಿ ಪಡೆದ ನಟ, ಶಾಸಕರು, ಕೌನ್ಸಿಲರು, ಸಾಧನೆ ಮಾಡಿದವರ ಪಟ್ಟಿಯು ದೊಡ್ಡದಿದೆ. ಮಂಗಳಮುಖಿ ಜೀವನ ಕತ್ತಲಿನಷ್ಟೇ ನಿಗೂಢ, ಬೆಳಕಿನಷ್ಟೇ ಸತ್ಯ. ಪುರಾಣ ಕಾಲದಿಂದ ಹಿಡಿದು ಇಂದಿನವರೆಗಿನ ಮಂಗಳಮುಖಿ ಬದುಕು ಬವಣೆ ತೆರೆದಿಡುವ ಪ್ರಯತ್ನ ಮಾಡಿದ್ದು ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಮಂಗಳಮುಖಿ ಅಂದರೆ ಸಮಾಜದಲ್ಲಿ ತೃತೀಯ ಲಿಂಗ. ಹಿಜ್ರಾ, ಟ್ರಾನ್ಸ್ಜೆಂಡರ್, ಕಿನ್ನರ, ಜೋಗಪ್ಪ, ಅರವನಿ ನಿಗೂಢ ಸಂಪ್ರದಾಯ, ಆಚರಣೆ, ಸಮಾಜದ ತಪ್ಪು ಕಲ್ಪನೆ. ಮಂಗಳಮುಖಿ ಕನ್ನಡದಲ್ಲಿ ಹೆಚ್ಚು ಬಳಕೆ. ಇದರ ಅರ್ಥ ಶುಭಮುಖ. ಹುಟ್ಟು ಕೆಲವರು ಪುರುಷ ಮತ್ತು ಕೆಲವರು ಸ್ತ್ರೀ ಅಂಗವೈಶಿಷ್ಟ್ಯ, ಇಂಟರ್ಸೆಕ್ಸ್. ಆದರೆ ಹೆಚ್ಚಿನವರು ಸಾಮಾನ್ಯ ಗಂಡಸಾಗಿ ಜನಿಸಿ ತಮ್ಮೊಳಗಿನ ಸ್ತ್ರೀ ಮನೋಭಾವ ಸಮಾಜದಿಂದ ಬೇರ್ಪಟ್ಟು ತೃತೀಯ ಲಿಂಗಿ. ಕೆಲವರು ಶಸ್ತ್ರಚಿಕಿತ್ಸೆ ಅಂದರೆ ನಿರ್ವನ್ ಎಮ್ಯುಲೇಷನ್ ಸರ್ಜರಿ, ಲೈಂಗಿಕ ಅಂಗ ಬದಲಾವಣೆ. ಶಸ್ತ್ರಚಿಕಿತ್ಸೆಯು ಗುಪ್ತ ಗುಪ್ತ ಹಾಗೂ ಸಂಪ್ರದಾಯಬದ್ಧ. ಮಂಗಳಮುಖಿ ಎಂದರೆ ಜನ್ಮದಲ್ಲಿ ಗಂಡು ದೇಹ ಪಡೆದರೂ ಮನಸ್ಸು, ಆತ್ಮ, ಬದುಕು ಎಲ್ಲ ಹೆಣ್ಣಿನದು. ಇನ್ನು ಕೆಲವರು ಹೆಣ್ಣು ದೇಹದಲ್ಲಿ ಹುಟ್ಟಿದರೂ ಆತ್ಮಗೌರವ ಗಂಡಿನದು. ಇವರು ಟ್ರಾನ್ಸ್ಜೆಂಡರ್. ಹುಟ್ಟುವಾಗ ವೈದ್ಯರು ಗಂಡು ಹೆಣ್ಣು ಅಂತ ಹೇಳಿದರೆ ಪ್ರಕೃತಿ ಹೇಳೋದೇ ಬೇರೆ. ಹೃದಯ, ಮನಸ್ಸು, ದೇಹ ಎಲ್ಲವೂ ಬೇರೆ ಹಾದಿ. ಇದು ದೈವದ ಆಟವೋ ಪ್ರಕೃತಿ ರಹಸ್ಯವೋ ಇಂದಿಗೂ ವಿಜ್ಞಾನ ಸ್ಪಷ್ಟ ಉತ್ತರ ಕೊಟ್ಟಿಲ್ಲ. ಇವರ ಸಮಾಜದಿಂದ ತಳ್ಳಲ್ಪಟ್ರ, ಅವರೇ ತಮ್ಮದೇ ಸಮಾಜ ಕಟ್ಟಿಕೊಂಡ್ರ? ಇಲ್ಲಿ ಗುರು ಅಂದರೆ ಹಿರಿಯ ಮಂಗಳಮುಖಿ ಮತ್ತು ಕೆಲ ಶಿಷ್ಯರು. ಮದುವೆಯೋ ಹಬ್ಬಕ್ಕೋ ಹೋಗ್ತಾರೆ, ಮಗು ಜನಿಸಿದರೆ ಆಶೀರ್ವಾದ ಮಾಡಿ ಬರ್ತಾರೆ. ಜನರಿಗೆ ಹಣ ಕೊಡಲು ಕಷ್ಟವಾದರೆ ಮಂಗಳಮುಖಿ ಆಶೀರ್ವಾದಕ್ಕೆ ಹಂಬಲಿಸುತ್ತಾರೆ. ಆದರೆ ಬದುಕಿನ ಹಾದಿ ಸುಲಭವಲ್ಲ. ಶಿಕ್ಷಣ, ಉದ್ಯೋಗ, ಮನೆ ಎಲ್ಲ ಮುಚ್ಚಿದ ಕದ. ಅಂತೂ ಉಳಿಯೋದು ಭಿಕ್ಷೆ, ನೃತ್ಯ, ಸಮಾಜ ಮೂಲೆಗಟ್ಟಿದ ಬದುಕು. ಮಂಗಳಮುಖಿ ಸತ್ತರೆ ಸಾಮಾನ್ಯ ಹಿಂದೂ ಶವ ಸಂಸ್ಕಾರ ಮಾಡೋದಿಲ್ಲ. ಅವರು ತಮ್ಮವರ ತಾವೇ ಹೊತ್ತೊಯ್ತಾರೆ. ಅರ್ಧ ರಾತ್ರಿ ಶವ ಸಂಸ್ಕಾರ ಮಾಡ್ತಾರೆ. ಏಕೆ ಗೊತ್ತಾ? ಸಮಾಜ ಅವರನ್ನು ಸ್ವೀಕರಿಸಲೇ ಇಲ್ಲ. ಅವರ ಶವ ಸ್ಮಶಾನಕ್ಕೆ ಹೋದರೆ ತಿರಸ್ಕಾರ, ದೇವಾಲಯದ ಬಳಿ ಹೋದರೆ ನಿರಾಕರಣೆ. ಹೀಗಾಗಿ ಕತ್ತಲಿನಲ್ಲಿಯೇ ಅಂತಿಮ ಗೌರವ. ಅವರ ಕಣ್ಣೀರಿಗೆ ಸಾಕ್ಷಿ ಚಂದ್ರ ನಕ್ಷತ್ರಗಳು. ಅಂತ್ಯಕ್ರಿಯೆ ರಾತ್ರಿ ನಡೆಯೋಕೆ ಹಳೆಯ ಅಪ್ಪರ್ ಸ್ಟೇಷನ್ ಕಾರಣ. ಹಗಲು ಅಂತ್ಯಕ್ರಿಯೆ ಮಾಡಿದರೆ ಅಶುಭ ಎಂಬ ನಂಬಿಕೆ. ಸಮುದಾಯ ಅಂತಿಮ ಸಂಸ್ಕಾರ ರಹಸ್ಯವಾಗಿ ಮಾಡೋದಕ್ಕೆ ಈಗಿನ ಜನ ನೋಡಬಾರದು, ಅಡ್ಡಿಪಡಿಸಬಾರದು ಎನ್ನೋದೇ ಉದ್ದೇಶ. ಕೆಲವೊಮ್ಮೆ ಶವ ಸಂಸ್ಕಾರವೇ ಇಲ್ಲದೆ ಅಡಗಿಸಿಡುವ ಘಟನೆಗಳೂ ನಡೆದಿದ್ದಿದೆ. ಇದು ಇಂದಿನ ಸಮಾಜ. ಪುರಾಣ ಕಾಲಕ್ಕೆ ಹೋದರೆ ಅಲ್ಲೂ ಅವರಿಗೇನು ಅಂಥ ಸ್ಥಾನಮಾನವೇನು ಇರಲಿಲ್ಲ ರೀ. ಅರ್ಜುನ ಮಂಗಳಮುಖಿ ಹಾಗಂತ ವನ ಪರ್ವದಲ್ಲೇ ಹೇಳುತ್ತೆ. ತಂದೆ ಇಂದ್ರ ಅರ್ಜುನನಿಗೆ ಮಹಾಭಾರತ ಯುದ್ಧ ಸಿದ್ಧತೆಗೆ ಅವರ ಶಸ್ತ್ರ ಬಗ್ಗೆ ಕಲಿಯಲು ಸ್ವರ್ಗಕ್ಕೆ ಬರುವಂತೆ ಆಹ್ವಾನಿಸುತ್ತಾನೆ. ಅರ್ಜುನ ಶಸ್ತ್ರಾಭ್ಯಾಸ ಮಾಡುತ್ತಿದ್ದರೆ ಇತ್ತ ಅಪ್ಸರೆ ಊರ್ವಶಿ ಅರ್ಜುನನ ಮೈಮಾಟಕ್ಕೆ ಆಕರ್ಷಿತರಾಗುತ್ತಾರೆ. ಆದರೆ ಊರ್ವಶಿ ಪುರುವಂಶ ಅಧಿಮಾತೆ ಹಾಗೂ ಅರ್ಜುನನ ವಂಶಸ್ಥಳಾಗಿದ್ದರಿಂದ ವಿವಾಹ ಆಗಲು ನಿರಾಕರಿಸುತ್ತಾನೆ. ತಿರಸ್ಕೃತ ಊರ್ವಶಿ ನೀನು ಮಂಗಳಮುಖಿಯಾಗುವಂತ ಶಪಿಸುತ್ತಾಳೆ. ಊರ್ವಶಿ ಶಾಪ ಅರ್ಜುನ ಇಂದ್ರನ ಗಮನಕ್ಕೆ ತರ್ತಾನೆ. ಇಂದ್ರ ಸ್ವಲ್ಪ ಸಮಯದವರೆಗೆ ಮಾತ್ರ ಮಂಗಳಮುಖಿ, ನೀನು ಬಯಸಿದಾಗ ಪುರುಷತ್ವ ಮರಳಿ ಪಡೆಯುವ ವರ ನೀಡುತ್ತಾನೆ. ಅರ್ಜುನ ಅಜ್ಞಾತದಲ್ಲಿ ಮಂಗಳಮುಖಿ ಅಂದರೆ ಬೃಹನ್ನಲ ವಿರಾಟ ಅರಮನೆಯಲ್ಲಿ ನೃತ್ಯಗುರು. ಈತ ಮಂಗಳಮುಖಿಯರ ಕುಲದೇವ. ಇರಾವನ್, ಇರಾವಂತ್, ಇರಾವಂದ ಹೆಸರಿನಿಂದ ಕರೆಯಲಾಗುತ್ತೆ. ಇರಾವನ್ ಅರ್ಜುನ ನಾಗಕನ್ಯೆ ಉಲೂಪಿಯ ಹಿರಿಯ ಮಗ. ಅದೇ ಅರ್ಜುನ ತೀರ್ಥಯಾತ್ರೆ ಸಮಯ ಉಲೂಚಿ ಮೋಹಿಸಿ ನಾಗಲೋಕಕ್ಕೆ ಕರೆದೊಯ್ತಾಳೆ. ಇವರ ಕುಡಿ ಇರಾವನ್ ನಾಗಲೋಕದಲ್ಲೇ ಬೆಳೆದ ಅರ್ಜುನನಂತೆ ಅಪ್ರತಿಮ ಬಿಲ್ಲುಗಾರ. ಅಷ್ಟೇ ಅಲ್ಲ ರೀ, ಎಲ್ಲ ಆಯುಧ ಬಲ್ಲ ಪ್ರವೀಣ. ಅರ್ಜುನ ತೀರ್ಥಯಾತ್ರೆಗೆ ಹೋದ ಸಂದರ್ಭದಲ್ಲಿ ಉಲೂಚಿ ಚಿತ್ರಾಂಗದೆ ಸುಭದ್ರೆಯರ ವಿವಾಹ ಆಗುತ್ತಾನೆ.
ಮಹಾಭಾರತ ಯುದ್ಧದಲ್ಲಿ ಪಾಂಡವರು ಗೆಲ್ಲಬೇಕಾದರೆ ಯಾರಾದರೂ ಒಬ್ಬರ ಪ್ರಾಣತ್ಯಾಗ ಮಾಡಬೇಕಿತ್ತು. ಇರಾವನ್ ಸಾಯೋದಕ್ಕೆ ಮುಂದೆ ಬಂದ. ಆದರೆ ಅವಿವಾಹಿತನಾಗಿ ಮರಣ ಹೊಂದಲು ಸಾಧ್ಯವಿರಲಿಲ್ಲ. ಆತ ವಿವಾಹ ನಂತರವೇ ಮರಣ ಹೊಂದಬೇಕಿತ್ತು. ಸಾಯೋನಿಗೆ ಯಾರು ಹೆಣ್ಣು ಕೊಡ್ತಾರೆ? ಮಗಳ ವಿಧೇಯವಾಗೋದು ಯಾರು ಒಪ್ಕೋತಾರೆ? ಹಾಗಾಗಿ ಇರಾವನಿಗೆ ಹೆಣ್ಣು ಕೊಡಲು ಯಾರು ಮುಂದೆ ಬರಲೇ ಇಲ್ಲ. ಕೃಷ್ಣ ಮೋಹಿನಿ ಅವತಾರ ತಾಳಿ ಇರಾವನನ ವಿವಾಹವಾಗುತ್ತಾನೆ. ಕೆಲವು ದಿನಗಳ ನಂತರ ಮಹಾಭಾರತ ಯುದ್ಧ ಎಂಟನೇ ದಿನ ಶಕುನಿಯ ಐವರು ಸಹೋದರರ ಸಂಹರಿಸಿ ರಾಕ್ಷಸ ಅರ್ಷಶೃಂಗ ಮಾಯಾ ಯುದ್ಧದಲ್ಲಿ ಇರಾವನ ಹತನಾಗುತ್ತಾನೆ. ಇರಾವನನ ಸಾವಿಗೆ ತಾನೇ ಕಾರಣ ಎಂದ ಕೃಷ್ಣ ಮೋಹಿನಿ ಅವತಾರದಲ್ಲಿ ಕೆಲವು ದಿನ ಕಳೆಯುತ್ತಾನೆ. ಮಂಗಳಮುಖಿಯರು ಇರಾವನ್ ದೇವರೆಂದು ಪೂಜಿಸುತ್ತಾರೆ. ಇರಾವಂತನ ಪ್ರತಿಮೆಯೇ ವಿಶೇಷ. ಬೃಹತ್ ಕಣ್ಣು, ಉಬ್ಬಿದ ಮೀಸೆ, ತೆರೆದ ದವಡೆ ಅಬ್ಬ ಭಯ ಹುಟ್ಟಿಸುವಂತೆ ಕಾಣಿಸಿದರು ವಾಸ್ತವ ದುಷ್ಟಶಕ್ತಿಗಳಿಗೆ ಎಚ್ಚರಿಕೆ. ಇರಾವಂತ ಬಂದು ನಿಂತಾಗ ಕತ್ತಲೆ, ಭಯ, ಅಶಾಂತಿ ಎಲ್ಲ ಮಾಯವಾಗುವ ನಂಬಿಕೆ. ಮಂಗಳಮುಖಿಯರ ಹಬ್ಬಗಳಲ್ಲಿ ಇರಾವಂತ ಪೂಜೆಗೆ ವಿಶೇಷ ಸ್ಥಾನ. ಮೊದಲು ಮುಖವಾಡ ತಂದು ಶುದ್ಧೀಕರಿಸಿ ಹೂವು ತೆಂಗಿನಕಾಯಿ ಅರ್ಪಿಸಿ ಪೂಜೆ ನಡೆಯುತ್ತೆ. ಮಂಗಳಮುಖಿ ವೇಷ ಧರಿಸಿ ಡೊಳ್ಳು ತಾಳ ಮದ್ದಳೆ ಸದ್ದಿನ ನಡುವೆ ನಾಟ್ಯ ಮಾಡ್ತಾರೆ. ತಮಿಳುನಾಡಿನಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಹಬ್ಬಕ್ಕೆ ಎಲ್ಲ ಮಂಗಳಮುಖಿಯರು ಒಟ್ಟಾಗಿ ವಿವಾಹ ವಿಧವೆಯಾಗಿ ಆಚರಣೆ ಮಾಡ್ತಾರೆ. ಮಂಗಳಮುಖಿ ಶಿಖಂಡಿಯಾದ ಕತೆ. ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ಭೀಷ್ಮನ ಸಾವಿಗೆ ಕಾರಣ ಶಿಖಂಡಿ. ಹಿಂದಿನ ಜನ್ಮದಲ್ಲಿ ಅಂಬೆ ಕಾಶಿರಾಜನ ಮಗಳು. ಅಂಬಿಕೆ ಅಂಬಾಲಿಕೆ ಸಹೋದರಿಯರು. ಅಂಬೆ ಸುಬಲ ರಾಜ ಸಾಲ್ವನ ಪ್ರೀತಿಸ್ತಾಳೆ. ಆದರೆ ಭೀಷ್ಮ ಅಂಬೆ ಮತ್ತು ಆಕೆ ಇಬ್ಬರ ಸಹೋದರಿಯರ ಹಸ್ತಿನಾವತಿಗೆ ಕರೆತಂದು ಅಲ್ಲಿ ಚಿತ್ರವೀರ್ಯ ವಿಚಿತ್ರವೀರ್ಯರಿಗೆ ವಿವಾಹವಾಗ ಮಾಡಿಸುತ್ತಾನೆ. ಅಂಬೆ ತನ್ನ ಪ್ರೇಮ ಕಥೆ ಹೇಳಿ ಸಾಲ್ವನಿಗೆ ಕಳಿಸಲು ಕೇಳಿದ್ದು ಭೀಷ್ಮ ಒಪ್ಪಿಕೊಳ್ತಾನೆ. ಆದರೆ ಸಾಲ್ವ ಅಂಬೆಯನ್ನು ತಿರಸ್ಕರಿಸ್ತಾನೆ. ಅಂಬೆ ದೇಹತ್ಯಾಗ ಮಾಡ್ತಾಳೆ. ಅಂಬೆಯ ಮುಂದಿನ ಜನ್ಮದಲ್ಲಿ ಶಿಖಂಡಿ ಹೆಸರಿನೊಂದಿಗೆ ಮಂಗಳಮುಖಿಯಾಗಿ ಜನಿಸುತ್ತಾಳೆ. ಹಾಗೆ ಅಂಬೆ ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನ ವಿರುದ್ಧ ಸೇಡು ತೀರಿಸಿಕೊಳ್ತಾಳೆ. ಬುಧ ಗ್ರಹ ಕೂಡ ಮಂಗಳಮುಖಿ ಕಣ್ರಿ. ಬುಧ ನಪುಂಸಕ ಗ್ರಹ, ಮಂಗಳಮುಖಿ ಗ್ರಹವೆಂದು ಪರಿಗಣಿಸಲಾಗುತ್ತೆ. ಬುಧ ಶಾಪಕ್ಕೆ ಮಂಗಳಮುಖಿ. ಬೃಹಸ್ಪತಿ, ಚಂದ್ರ, ಗುರು ತ್ರೀ ಆ್ಯಂಗಲ್ ಸ್ಟೋರಿ. ಬೃಹಸ್ಪತಿ ಪತ್ನಿ ತಾರ ಬೃಹಸ್ಪತಿ ತೊರೆದು ಚಂದ್ರ ಜೊತೆ ಹೋಗ್ತಾಳೆ. ಕೋಪಗೊಂಡ ಬೃಹಸ್ಪತಿ ಚಂದ್ರನ ವಿರುದ್ಧ ಯುದ್ಧ ಮಾಡ್ತಾನೆ. ಬ್ರಹ್ಮ ಮಧ್ಯ ಪ್ರವೇಶಿಸಿ ತಾರಾಳನ್ನು ಭೀಷ್ಮನಿಗೆ ಒಪ್ಪಿಸುತ್ತಾನೆ. ಅಷ್ಟರಲ್ಲೇ ತಾರಳಿಗೆ ಒಬ್ಬ ಮಗ ಹುಟ್ಟಿದ್ದ, ಆತನೇ
ಬುಧ.
ಚಂದ್ರ ಮತ್ತು ಬೃಹಸ್ಪತಿ ಅಥವಾ ಗುರುಗ್ರಹ ಬುಧನ ಮೇಲೆ ಹಕ್ಕು ಸ್ಥಾಪಿಸಲು ಪ್ರಾರಂಭಿಸುತ್ತಾರೆ. ತಾರಾ ಬುಧ ಚಂದ್ರನ ಮಗನೆಂದು ಬಹಿರಂಗಪಡಿಸ್ತಾಳೆ. ಬೃಹಸ್ಪತಿ ಬುಧನಿಗೆ ಮಂಗಳಮುಖಿಯಾಗುವಂತೆ ಶಪಿಸುತ್ತಾನೆ. ಗ್ರಹಗಳಲ್ಲಿ ಬುಧ ದುರ್ಬಲ ಗ್ರಹ. ಇದು ಪುರಾಣಗಳಲ್ಲಿ ಮಂಗಳಮುಖಿಯರ ಕುರಿತಿರುವ ರೋಚಕತೆ. ಇಂದಿಗೂ ನಾವು ಸಮಾಜದಲ್ಲಿ ಕಾಣುವ ಮಂಗಳಮುಖಿ ಪುರಾಣಗಳ ಕಾಲದಲ್ಲಿ ನೋಡಲಾಗುತ್ತಿತ್ತು. ಅದೇ ಕತೆ ಇಂದು ಮಂಗಳಮುಖಿಯರ ಉಳಿವಿಗೆ ಕಾರಣ. ಸಮಾಜ ತಿರಸ್ಕರಿಸಲಿ, ವಕ್ರದೃಷ್ಟಿ ಬೀರಲಿ ಎಲ್ಲ ಮೆಟ್ಟಿ ನಿಂತ ಸಾಧಕರಿದ್ದಾರೆ. ಕನ್ನಡತಿ ಮಂಜಮ್ಮ ಜೋಗತಿ ಸಂಗೀತ ನೃತ್ಯದ ಮೂಲಕ ರಾಷ್ಟ್ರಪತಿಗೆ ದೃಷ್ಟಿ ತೆಗೆದು ಪದ್ಮಶ್ರೀ ಪ್ರಶಸ್ತಿ ಸ್ವೀಕರಿಸಿದರು. ಅವರ ಕಣ್ಣೀರು, ನಗು, ಹೋರಾಟ ಇಂದಿನ ಮಂಗಳಮುಖಿಯರ ಬದುಕಿಗೆ ಆಶಾಕಿರಣ. ಪದ್ಮ ಪಡೆದ ಮೊದಲ ಮಂಗಳಮುಖಿ. ಅಷ್ಟೇ ಅಲ್ಲ, ಸಂಚಾರಿ ವಿಜಯ್ ನಾನವನಲ್ಲ ಅವಳು ಸಿನಿಮಾದಲ್ಲಿ ಮಂಗಳಮುಖಿ ಪಾತ್ರ ಮಾಡಿದಾಗ ಸಮಾಜ ಕಣ್ಣು ಕದಡಿತು. ನ್ಯಾಷನಲ್ ಅವಾರ್ಡ್ ತಂದುಕೊಟ್ಟ ಈ ಪಾತ್ರ ಮಂಗಳಮುಖಿ ಬದುಕು ಪರದೆ ಮೇಲೆ ತಂದ ಕಲೆಗಾರ. ಸಮಾಜ ಮಂಗಳಮುಖಿಯರ ಏಕೆ ಶಿಖಂಡಯ್ಯ ಅಂತ ಹಾಸ್ಯ ಮಾಡಬೇಕು, ಏಕೆ ಅಸಹ್ಯ ಅಂತ ಹೇಳಬೇಕು? ಅವರು ಕೂಡ ಅಪ್ಪ ಅಮ್ಮನ ಮಕ್ಕಳಲ್ವ? ಅವರಿಗೆ ಕನಸು ಕಾಣುವ ಹಕ್ಕಿಲ್ವ? ಅರ್ಧನಾಶ್ ಅನಾರೇಶ್ವರ ಇರಾವನ್ ದೇವರಂತೆ ಮಂಗಳಮುಖಿ ಸಮಾಜದ ಅವಿಭಾಜ್ಯ ಅಂಗ. ಅವರಿಗೆ ಗೌರವ ಕೊಡೋದು ನಮ್ಮ ಸಂಸ್ಕೃತಿಗೆ ನಿಜವಾದ ಮೆರುಗು. ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಭಾರತದಲ್ಲಿ ಮೂವತ್ತು ಲಕ್ಷ ತೃತೀಯ ಲಿಂಗಿಗಳಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಸುಮಾರು ಶೇಕಡ ಇಪ್ಪತ್ತೆಂಟು, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ವೆಸ್ಟ್ ಬಂಗಾಳದಲ್ಲಿ ಶೇಕಡ ಎಂಟು, ವಿಶ್ವದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಜೀರೋ ಪಾಯಿಂಟ್ ಒಂದು ಅಥವಾ ಜೀರೋ ಪಾಯಿಂಟ್ ಸಿಕ್ಸ್ ಅಷ್ಟು ಟ್ರಾನ್ಸ್ಜೆಂಡರ್ ಇದ್ದಾರೆ. ಚೀನಾ, ಭಾರತ ವಿಶ್ವದ ಅತಿ ಹೆಚ್ಚು ಜನಸಂಖ್ಯೆ ದೇಶ. ಹಾಗೆ ಟ್ರಾನ್ಸ್ಜೆಂಡರು ಅಗ್ರಸ್ಥಾನ. ಸಾಮಾನ್ಯ ಉದ್ಯೋಗ ಶೇಕಡ ನಲವತ್ತಾರಷ್ಟಾದರೆ ಶೇಕಡ ಮೂವತ್ತೆಂಟು ಟ್ರಾನ್ಸ್ಜೆಂಡರ್. ಫಿಮೇಲ್ ಸೆಕ್ಸ್ ವರ್ಕ್ ನೋಡಿದರೆ Karnataka, Andhra Pradesh transgender hotspot. Telangana ಶೇಕಡ ಇಪ್ಪತ್ತೈದು, ದೆಹಲಿ ಶೇಕಡ ಇಪ್ಪತ್ನಾಲ್ಕು, ಗುಜರಾತ್ ಶೇಕಡ ಇಪ್ಪತ್ತೊಂದು, ಆಂಧ್ರ ಮಹಾರಾಷ್ಟ್ರ ಶೇಕಡ ಇಪ್ಪತ್ತು. ಜೀವನೋಪಾಯ ಶೇಕಡ ಐವತ್ತೆರಡು ಪರ್ಸೆಂಟು, ಭಿಕ್ಷಾಟನೆ ಶೇಕಡ ಹದಿನಾಲ್ಕು, ಸೆಕ್ಸ್ ವರ್ಕ್ ಶೇಕಡ ಹದಿನಾಲ್ಕು, ಹಬ್ಬಗಳಲ್ಲಿ ಆಶೀರ್ವಾದ ಶೇಕಡ ಒಂಬತ್ತು, ಸೇವೆ ಸಂಘಟನೆ. ಇತ್ತೀಚೆಗೆ ಅವರ ಅಧಿಕೃತಿಯ ತೃತೀಯ ಲಿಂಗಿ ಮತ್ತು ಮಂಗಳಮುಖಿ ಎಂದು ಕರೆಯಲಾಗುತ್ತೆ. ಮೊದಲು ಮಂಗಳಮುಖಿಯರು ನಪುಂಸಕ, ಚಕ್ಕ, ಖೋಜ, ಹಿಜ್ರ, ದ್ವಿಲಿಂಗಿ, ಶಿಖಂಡಿ ಹೀಗೆ ನಾನಾ ಹೆಸರು. ಮಂಗಳಮುಖಿಯರಲ್ಲಿ ಕೆಲವರು ಹುಟ್ಟಿನಿಂದಲೇ ಮಂಗಳಮುಖಿಯಾಗಿ ಜನಿಸಿದರೆ, ಕೆಲವರು ದೈಹಿಕ ಬೆಳವಣಿಗೆಯಲ್ಲಿ ಹಾರ್ಮೋನ್ ವ್ಯತ್ಯಯ ಮಂಗಳಮುಖಿ. ಆದರೆ ಇನ್ನು ಕೆಲವರು ಸ್ವ ಇಚ್ಛೆಯಿಂದ ಶಸ್ತ್ರಚಿಕಿತ್ಸೆ ಮಾಡಿಕೊಂಡು ಮಂಗಳಮುಖಿ ಆಗ್ತಿದ್ದಾರೆ. ಒಂದು ಕಾಲದಲ್ಲಿ ಮಂಗಳಮುಖಿಯರಿಗೆ ಮತದಾನದ ಹಕ್ಕೇ ಇರಲಿಲ್ಲ ಅವರಿಗೆ. ಆದರೆ ಎರಡು ಸಾವಿರದ ಒಂಬತ್ತರಲ್ಲಿ ಭಾರತೀಯ ಚುನಾವಣಾ ಆಯೋಗ ತೃತೀಯ ಲಿಂಗ ಎಂದು ಪ್ರತ್ಯೇಕ ಗುರುತಿಸಿ ಮತದಾನ ಹಕ್ಕು ನೀಡಿತು. ಅವರೀಗ ತೃತೀಯ ಲಿಂಗಿಗಳಾಗಿ ಮತ ಚಲಾಯಿಸಬಹುದು.
ಕನ್ನಡತಿ ಪದ್ಮ ಪ್ರಶಸ್ತಿ ಪುರಸ್ಕೃತ ಮಂಜಮ್ಮ ಜೋಗತಿ, ಮಧ್ಯಪ್ರದೇಶ ಶಾಸಕಿ ಶಬ್ನಂ ಮೋಸಿ, ಸಾಮಾಜಿಕ ಹೋರಾಟಗಾರ್ತಿ ಗೌರಿ ಸಾವಂತ್, ಪಶ್ಚಿಮ ಬಂಗಾಳ ಕಾಲೇಜ್ ಪ್ರಾಚಾರ್ಯೆ ಮನಬಿ ಬಂದೋಪಾಧ್ಯಾಯ ಸಾಧನೆ ಮೂಲಕ ಎತ್ತರಕ್ಕೇರಿದರೆ, ಕರ್ನಾಟಕದಲ್ಲಿ ಜೋಗಪ್ಪ ಸಮುದಾಯದ ನೃತ್ಯ, ಸಂಗೀತ, ಭಜನೆಯಲ್ಲಿ ದೊಡ್ಡ ಸಾಧನೆ ಮಾಡಿದವರಿದ್ದಾರೆ. ತಮ್ಮದೇ ಸಂಪ್ರದಾಯ, ಧರ್ಮ, ಆಚರಣೆ, ಗುರು, ಚೇಲ ಸಂಬಂಧ ಹೊಂದಿದ್ದಾರೆ. ದೈಹಿಕ, ಮಾನಸಿಕ ವಿಭಿನ್ನತೆ ಹಲವಾರು ಸಂಕಟವೂ ಎದುರಿಸುತ್ತಿದ್ದಾರೆ. ಆದರೆ ಅವರು ಕೇವಲ ಭಿಕ್ಷೆ ಬೇಡುವವರಲ್ಲ. ರಾಜಕೀಯ, ಕಲೆ, ಸಮಾಜ ಸೇವೆ ಕ್ಷೇತ್ರದಲ್ಲಿ ಪ್ರಭಾವ ಮೂಡಿಸಿದ್ದಾರೆ. ಮಂಜಮ್ಮ ಜೋಗತಿ ಕರ್ನಾಟಕ ಜಾನಪದ ಅಕಾಡೆಮಿ ಮುಖ್ಯಸ್ಥೆಯಾದ ಮೊದಲ ಟ್ರಾನ್ಸ್ಜೆಂಡರ್. ಮಂಜಮ್ಮ ಜೋಗತಿ ಕೇವಲ ಕಲಾವಿದೆ ಮಾತ್ರ ಅಲ್ಲ, ಮಂಗಳಮುಖಿಯರಿಗೆ ಮಾನ್ಯತೆ, ಹಕ್ಕು, ಗೌರವ ಸಿಗಬಹುದು ಎಂಬುದಕ್ಕೆ ಜೀವಂತ ಸಾಕ್ಷಿ. ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳಲ್ಲೂ ಮಂಗಳಮುಖಿಯರ ಕುರಿತು ಸಿನಿಮಾ ಬಂದಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹಿಂದಿಯ ತಮನ್ನಾ, ಎರಡು ಸಾವಿರದ ಹತ್ತೊಂಬತ್ತು ತಮಿಳು ಸೂಪರ್ ಡೆಲೆಕ್ಸ್ ಬಯೋಪಿಕ್ ಶಾಸಕಿ ಶಬ್ನಂ ಮೋಸಿ. ಕನ್ನಡದ ನಾನವನಲ್ಲ ಅವಳು ಮೈಲುಗಲ್ಲು ಮಂಜಮ್ಮ ಮತ್ತು ನಾನವನಲ್ಲ ಅವಳು ಕನ್ನಡದ ಗೌರವ. ಮಂಗಳಮುಖಿ ಅಂದರೆ ಮಂಗಳಕರ. ಅವರು ಸಂತೋಷದಿಂದ ಏನು ಕೊಟ್ಟರು ಶುಭ ಎನ್ನುವ ನಂಬಿಕೆ ಇದೆ. ಒಮ್ಮೊಮ್ಮೆ ಅವರನ್ನು ನೋಡಿದಾಗ ದೇವರೇಕೆ ಇಷ್ಟು ಕ್ರೂರಿ ಎಂಬ ಯೋಚನೆ ಮನಸ್ಸಲ್ಲಿ ಮೂಡುತ್ತೆ. ಮಂಗಳಮುಖಿ ಎಂದರೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ವ್ಯಕ್ತಿಯ ಮನಸ್ಥಿತಿ. ಸಿಗ್ನಲ್ಗಳಲ್ಲಿ, ರಸ್ತೆ ಬದಿಗಳಲ್ಲಿ, ಹೆಚ್ಚು ಜನದಟ್ಟಣೆ ಪ್ರದೇಶಗಳಲ್ಲಿ ಕೈತಟ್ಟಿ ಹಣ ಬೇಡಿ ಅವರಿಂದ ಜೀವನ ನಡೆಸುವ ಸ್ವಾವಲಂಬಿ. ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಸ್ನೇಹಿತರೆ, ಇವರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.